ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಉಳ್ಳಾಲ ಮೊಗವೀರಪಟ್ಟಣದ ಮಾರುತಿ ಜನಸೇವಾ ಸಂಘ ಮಾರುತಿ ಯುವಕ ಮಂಡಲದ ನಲವತ್ತನೆಯ ವರ್ಷಾಚರಣೆಯ ಪ್ರಯುಕ್ತ ಮಾರುತಿ ಮಾಣಿಕ್ಯ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ನಲವತ್ತು ವಿಶೇಷ ಸಮಾಜಮುಖಿ ಕಾರ್ಯಕ್ರಮಗಳ ಕಾರ್ಯಕ್ರಮಗಳ ಪ್ರಯುಕ್ತ ಉಳ್ಳಾಲ ಮೊಗವೀರಪಟ್ಟಣದ ವ್ಯಾಘ್ರ ಚಾಮುಂಡೇಶ್ವರಿ ಕ್ಷೇತ್ರದ ಆವರಣದ ಮಾಧವ ಮಂಗಳ ಸಭಾಭವನದಲ್ಲಿ ಭಾನುವಾರ ನಡೆದ ಆಯ್ದ ಪರಿಣಿತ ತಂಡಗಳ ಭಜೊರೇ ಮಾರುತಿ ಎರಡು ಸಾವಿರದ ಇಪ್ಪತ್ತೈದು ಕುಣಿತ ಭಜನಾ ಸ್ಪರ್ಧೆ ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮದ ಸಂಯೋಜಕರಾದ ಪ್ರಶಾಂತ್ ಬಿ ಉಳ್ಳಾಲ್ ಸ್ವಾಗತಿಸಿದರು. ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ರಾಜ್ಯ ಮಟ್ಟದ ಭಜನಾ ತರಬೇತುದಾರರಾದ ಸಂದೇಶ್ ಮದ್ದಡ್ಕ ಮಾತನಾಡುತ್ತಾ, ಮಹಿಳೆಯರು ಮಾತ್ರವಲ್ಲದೆ ಪುರುಷರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕುಣಿತ ಭಜನೆಯಲ್ಲಿ ಭಾಗವಹಿಸಬೇಕಾಗಿದೆ. ಕುಣಿತ ಭಜನೆಯನ್ನು ಕೇವಲ ಸ್ಪರ್ಧೆಗೆ ಮಾತ್ರ ಸೀಮಿತ ಮಾಡದೆ ನಮ್ಮ ಸುತ್ತಮುತ್ತಲಲ್ಲಿ ನಡೆಯುವ ಶುಭ ಕಾರ್ಯಗಳಿಗೂ ಅದನ್ನು ಪಸರಿಸಬೇಕಾಗಿದೆ ಎಂದರು.
ಭಜೋರೆ ಮಾರುತಿ ಎರಡು ಸಾವಿರದ ಇಪ್ಪತ್ತೈದು ಗೌರವ ಸನ್ಮಾನ. ರಾಜ್ಯ ಮಟ್ಟದ ಭಜನಾ ತರಬೇತುದಾರರು, ಸ್ವಸ್ತಿ ಸಿರಿ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಧರ್ಮಸ್ಥಳ ಭಜನಾ ಕಮ್ಮಟೋತ್ಸವದ ತರಬೇತುದಾರರು, ಆರು ಸಾವಿರ ವಿದ್ಯಾರ್ಥಿಗಳಿಗೆ ಭಜನಾ ತರಬೇತಿ ಕೊಟ್ಟಿರುವಂತಹ ಶ್ರೀ ಸಂದೇಶ್ ಮದ್ದಡ್ಕ.
ಮುಖ್ಯವಾದ ಭಜರೆ ಮಾರುತಿದ ಎಡ್ಡೆ ನಿಯಮದಾದ ಬನ್ನಗ ಪ್ರತಿ ಕಡೆಡ್ಲ ಭಜನಾ ಸ್ಪರ್ಧೆ ದಿಂಡ ನಮ್ಮ ಏತು ನಮ್ಮ ಇರುವ ಮಂಡಳಿ ದಿಯಂದಂಡ ಇರುವ ಮಂಡಳಿ ಮಿತ್ತು ನಮಕ್ ಸ್ಪರ್ಧೆಲು ಭಾಗವಹಿಸಬೇಕು, ತಂಡಲ ಭಾಗವಹಿಸೋಡು. ಅಂಚಿತನಲ್ಪ ಈ ಒಂಜಿ ಪುರುಷರ ಬೊಕ್ಕ ಮಹಿಳೆಯರ್ನ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಪಂಡ ಏಳು ಪ್ಲಸ್ ಏಳು ನೆತ ಜನತ ದಾದ ನಿಯಮಲನ ಮಲ್ದೇರ ಐಟೆ ಬರೀ ಕಡಿಮೆ ಮಟ್ಟದ ತಂಡ ನಮಕಿನ್ ತೋಜೊಂದುಡು. ಮುಖ್ಯವಾದ ಭಜನಾ ಕ್ಷೇತ್ರೋಡು ಇಂಥ ದಿನಟು ಮಹಿಳೆಯರನ ಪಾತ್ರ ಜಾಸ್ತಿ ಉಂಡು ತೋಜೊಂದುಂಡು. ನನದ ದಿನಟ್ಟೆ ಪುರುಷರನ ಪಾತ್ರ ನೆಟ್ಟು ಜಾಸ್ತಿ ಅವಡು ಐಕೆ ಮುಖ್ಯ ನಿಯಮಲ ಇಡ್ಕ ಕಣದೇರಿ ಅವು ನನ್ನಾತ್ ನನ್ನ ದಿನಟು ಪುರುಷರನೇ ಒಂಜಿ ಸ್ಪರ್ಧೆ ಅದು ನಡಪಡೆ, ಐತೊಟ್ಟಿಗೆ ಮಹಿಳೆಯರನ ಒಂಜಿ ಸ್ಪರ್ಧೆ ಅವಡೆ. ಮಾ ಮಲ್ಲ ಮಟ್ಟಡೆ ನಮ್ಮನ ಈ ಒಂಜಿ ಭಜನಾ ಸಂಕೀರ್ತನದ ಸಂಘಟನೆ ಮೊಳಗಡೆ ಕೇವಲ ಮಹಿಳೆಯರತ್ತೆ ಐತೊಟ್ಟಿಗೆ ಪುರುಷರನ ಸಂಖ್ಯೆ ಎಲ್ಲ ಜಾಸ್ತಿ ಅವಡು. ಎಡ್ದವರ ಕೇವಲ ಸ್ಪರ್ಧೆಗ ಒಂದು ನಮ್ಮನ ತಂಡ ರಚನೆ ಒಂದೇ ನಮ್ಮ ಇಲ್ಲ ಇಲ್ಲಲ್ಲ ಕೈತ ನಡಪುನಂಚಿನ ಇಲ್ಲ ನಡಪುನಂಚಿತನ ಪ್ರತಿ ಕಾರ್ಯಕ್ರಮ ನಮ್ಮ ಈ ಸಂಕೀರ್ತನೆ ಮೊಳಗಡು.
ಮಾರುತಿ ಜನಸೇವಾ ಸಂಘದ ಅಧ್ಯಕ್ಷರಾದ ಸಂದೀಪ್ ಪುತ್ರನ್ ಅಧ್ಯಕ್ಷತೆ ವಹಿಸಿದ್ದರು. ರಂಗಭೂಮಿ ಕಲಾವಿದರು ನೀನಾಸ ಪದವೀಧರರಾದ ಶೀನಾ ನಾಡೋಳಿ, ಉಳ್ಳಾಲ ಮೊಗವೀರ ಸಂಘದ ಅಧ್ಯಕ್ಷರಾದ ಯಶವಂತ ಪಿ ಅಮೀನ್, ವ್ಯಾಘ್ರ ಚಾಮುಂಡೇಶ್ವರಿ ಕ್ಷೇತ್ರದ ಆಡಳಿತ ಮುಕ್ತಸ್ಥರಾದ ಸುರೇಂದ್ರ ಪುತ್ರನ್, ಚಲನಚಿತ್ರ ನಟ ವಿಸ್ಮಯ್ ವಿನಾಯಕ್, ತಣ್ಣೀರು ಬಾವಿ ಮೊಗವೀರ ಮಹಾಸಭಾದ ಅಧ್ಯಕ್ಷರಾದ ಲೀಲಾಧರ ತಣ್ಣೀರು ಬಾವಿ, ತೊಕ್ಕೋಟು ಸಾಯಿ ಪರಿವಾರ ಟ್ರಸ್ಟ್ನ ಸ್ಥಾಪಕ ಟ್ರಸ್ಟಿ ಪ್ರವೀಣೇಶ್ ಕುಂಪಲ, ಮಾರುತಿ ಜನಸೇವಾ ಸಂಘದ ಪ್ರಧಾನ ಸಂಚಾಲಕರಾದ ಸುಧೀರ್ ವಿ ಅಮೀನ್, ಗೌರವಾಧ್ಯಕ್ಷರಾದ ವರದರಾಜ್ ಬಂಗೇರ, ಪ್ರಧಾನ ಕಾರ್ಯದರ್ಶಿ ಕಪಿಲ್ ಬಂಗೇರ, ಕೋಶಾಧಿಕಾರಿ ಅನಿಲ್ ಚರಣ್, ಕ್ರೀಡಾ ಕಾರ್ಯದರ್ಶಿ ಮಹೇಶ್ ಸಾಲ್ಯನ್ ಮೊದಲಾದವರು ಉಪಸ್ಥಿತರಿದ್ದರು.
ಒಂಜಿ ಕಾರ್ಯಕ್ರಮ ಯಾಪಾಲ ಮಂಡ ಪನ್ಪಿನ ಸಮಯ ಓಲ ಸುರಾಪುಜಿಗೆ ಒಂದು ಎಂಕ್ಲೆಗ್ ಮಾತ ಮಸ್ತ್ ಅನುಭವ ಆತಿ ನಾವು. ಇಂಚ ಪುನಃ ಒಂಜಿ ಕಾರ್ಯಕ್ರಮ ಬೋದಿತ್ತು, ಒಂಜಿ ಕಾರ್ಯಕ್ರಮ ಎತ್ತಿತ್ತೇರು ಲೆಪ್ಪೆರೆ ಮಾತ್ರ ಬಾರಿ ಊರುಡು ದುಂಬೆಲೆ ಇದೇರವು. ಇರ್ನ ಕರೆಕ್ಟ್ ಶಾರ್ಪ್ ಆಜಿ ಗಂಟೆಗೆ ಸ್ಟಾರ್ಟ್ ಏನ್ ಸರಿ ಅವು ಮಲ್ಲ ಕಾರ್ಯಕ್ರಮ ಮಿನಿಸ್ಟರ್ ನಕಲು ಅಕಲು ಮೊಕಲು ಪೂರ ಬರ್ರೈತನು ಅಂಚೆ ಅದು ಪೋಯ ಪೋದು ಪುನಃ ಕಾರ್ಯಕ್ರಮ ಪೋಪೆ ಅಲ್ಪ ಚೇರ್ ದಿವೊಂದು ಲೇರು ಬತ್ತಿ ಎತ್ತನ ಚೇರ್ ದಿವ ತನ್ನ ಅಂದು ಆಜಿ ಗಂಟೆ ಆಜಿ ಗಂಟೆಗೆ ಅವ ಇರೇನ್ ಲೇದಿನಿ ಪಂಡ ನಿಕ್ಲೋರ ಬನ್ನಾಗ ಲೇಟ್ ಆಪುಣತಿ ಐಕೆ ನಿಕ್ಲೆಂ ಬೇಗ ಲೆಪ್ಪುನು ಸರಿ ಅಂದಿತ್ತೆ ಏತ್ ಪೊರ್ತುಗ ಆತ್ ಪೊರ್ತುಗ ಆಂಡ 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 ಸ್ಟಾರ್ಟ್ ಆನಾಗ ಎನ್ಮ ಅಂಡು ಎನ್ಮ ಆನಾಗ ಸುರುಕು ಅಲ್ಪ ಜೋಕಲ್ನ ಮಾತ ಬೈದಿನ ಅಕಲ್ನ ಸುರು ಚೊರ ಸುರಾಣ ಅಕಲ್ನ ಡ್ಯಾನ್ಸ್ ಪುರಾಣ ನಡುಟು ಸುರು ದೆತ್ತು ಸಭಾ ಕಾರ್ಯಕ್ರಮ ಅಂಡೇರು ಸಭಾ ಕಾರ್ಯಕ್ರಮ ಸುರಾಣ ಸಭಾ ಕಾರ್ಯಕ್ರಮ ನಡುಟೆ ಮಿನಿಸ್ಟರ್ ನಕಲು ಅಕಲ್ ಮೊಕಲ್ ಮಾತ ಪಾತೆರ ಸುರು ಮಂದಿರ ಎನ್ಮ ಗಂಟೆಗೆ ಸುರಾಯಿನ ಪತ್ತಾಂಡು ಸಭಾ ಕಾರ್ಯಕ್ರಮ ಆಪುನ ತೋಜಿ ಆಂಡ್ ಪತ್ತು ಪತ್ತರ ಅವನ್ ಬತ್ತನು ಆ ತೋರ್ತ ಅನ್ನಾಗ ಸುರುಕು ಸುರು ಮಲ್ತೇರು. ಇತ್ತೆ ನನ್ನ ಸಾಂಸ್ಕೃತಿಕ ಕಾರ್ಯಕ್ರಮ ಶುರು ಮಲ್ತೊಂದುಲ್ಲ. ಇತ್ತೆ ಸುರುಕಾದ ಜೋಕಲ್ನ ಪಿರೋರ ಒರಿದಿನ ಕಾರ್ಯಕ್ರಮ ಬಂದು ಜೋಕಲ್ನ ಕಾರ್ಯಕ್ರಮ ಶುರಾಣ್ ಆಲ್ತಿರ್ದು ಪತ್ತೊಂಜ ಒಂದು ಮತ್ತನ್ ಪತ್ತೊಂಜ ಅನ್ ಬಂದಾಗ ಯಾನ್ ನನ್ನ ಏನಲ್ಲಿ ಕಾರ್ಯಕ್ರಮಕ್ಕೆ ಆಂಡ್ ನನ್ನ ಇರ್ನ ವೇದಿಕೆಗೆ ಬಲೆ ಏನ್ ಬನ್ನ ಪತ್ತೊಂಜರೆ ಅದಿತ್ತು. ಪತ್ತೊಂಜರೆ ಬಂದು ಸ್ಟೇಜಿದ ಮಿತ್ತು ಬೋಪೆ ಒಂಜಿ ಪೊಂಜು ಬರಿಟು ಕುಲೋಂದು ನಿಂಚ ಹ್ಯಾಂಗೇಣ ಇರ್ದಾನೆ ಕುಲೋಂದಿನಿ ಏನೊಂಜಿ ಭಕ್ತಿಗೀತೆ ಪನಿಯರಲ್ಲೇ ಇದೇರು ಬಂಡೇರು. ಓ ಅಂಚಾಂಡ ಒಂಜಿ ಅನ್ಬ ಈರ್ ಸುರುಕು ಪೋಲೆ ಇರ್ದೊಕ ಎಂ ಪೋಪೆ ಬಂಡಾನ್ ಪ್ರಾಯದಾರನ ಅರ್ನ ಲೇಟ್ ಆಪುನ ಬೊರ್ಚಿಂದ ಬಂದ ಆ ಉಂದಾನ್ ಅಂಚ ಆರು ಪೋಯೇರು ಅರ್ನ ಸುರು ಮಲ್ತೇರು. ಸರಿ ಯಾರೇನು ಲೆತ್ತನು ಅರ್ನ ಮೈಕ್ ಮಾತದಿರು ಸರಿ ಮಲ್ತೇರು <clears throat> ಬಂದು ಸುರು ಮಲ್ತೇರು ಅರ್ನ ಸುರಾಣ್. ಒಂದು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಎರಡು ದಳದ ಲಿಂಗದಲ್ಲಿ ಮೂಡಿ ಬಂದ ಲಿಂಗವೇ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಮೂರು ದಳದ ಲಿಂಗದಲ್ಲಿ ಮೂಡಿ ಬಂದ ಲಿಂಗವೇ ಎಂಕಲ್ಪ ತೂದು ನನ್ನ ಮೆರ್ನ ಏತು ಲಿಂಗ ಮುಟ ಪೋಪುಣಪ್ಪ ಅಂದ. ಇನ್ನು ಮುಗಿಯುನ ತೋಜಿ ಮೆರ್ನ ಪತ್ತಾಂಡು ಪದ್ನೈನಾಂಡು ಇರುವಾಂಡು ಎರ್ದ ಕ್ಯಾನ್ ಬಂಡೆ ಅನ್ನಾರ್ನ ಸುರು ಕೊಂಚ ಕೇನ್ಲೆ ನನ್ನ ಏತು ಲಿಂಗೊಂಡರ್ನ ಕೇನ್ಲೆ ಅದ ಆರು ಬಂಡೇರು ನಾನು ಒಂಜಿ ಪತ್ತು ಲಿಂಗ ಇರ್ದೊಕ ಮುಗಿಪು ಅಂದ್ ಬಂಡೇರು. ಅರ್ನೊಂಜಿ ಐವ ಲಿಂಗಡಾರು ಮುಗಿತೇರು. ಎಂಕ ಕಾರ್ಯಕ್ರಮ ದಿಕ್ಕನಾಗ ಪದ್ರಾಡು ಗಂಟೆ.
ಎತ್ತ ಸೂತಕವು ಹತ್ತು ದಿವಸದ ಪರ್ಯಂತ, ಸತ್ತ ಸೂತಕವು ಹನ್ನೊಂದು ದಿವಸ, ಮತ್ತೆ ಋಣಸೂತಕವು ಎತ್ತ ನೋಡಿದರತ್ತ ಬೆಂಬತ್ತಿ ಬಿಡದು ಅಂತ ಮಾತನ್ನ ಒಂದು ಕಡೆ ವಚನಕಾರರು ಹೇಳ್ತಾರೆ. ಬಹುಶಃ ನಾನು ಯಾಕೆ ಈ ಮಾತನ್ನು ಹೇಳಿದ್ರೆ, ಬಹುಶಃ ನನ್ನನ್ನ ವೇದಿಕೆಯಲ್ಲಿ ಕುತ್ಕೊಳ್ಳಿಸಿದ್ರಿ, ಋಣ ಅನ್ನುವಂಥದ್ದಿದೆ ನನಗೆ. ಬಹುಶಃ ಮಾರುತಿ ಜನಸೇವಾ ಸಂಘದ ಮಾರುತಿ ಯುವಕ ಮಂಡಲ ನಾನು ಕೂಡ ಒಂದು ಭಾಗನೆ, ನಾನು ಕೂಡ ಒಂದು ಸಕ್ರಿಯ ಸದಸ್ಯನೇ. ಬಹುಶಃ ಸುಮಾರು ವರ್ಷಗಳ ಹಿಂದೆ ಮಾರುತಿ ಎನ್ನುವಂಥ ಒಂದು ಕ್ರಿಕೆಟರ್ಸ್ ಇದೆ, ಈ ಜಿಲ್ಲೆ ಕಂಡಿರ್ತಕ್ಕಂಥ, ಈ ರಾಜ್ಯ ಕಂಡಿರ್ತಕ್ಕಂಥ ಓರ್ವ ಒಂದು ಶ್ರೇಷ್ಠ ಕ್ರಿಕೆಟ್ ಸಂಸ್ಥೆ. ಬಹುಶಃ ಆಗಿನ ಕಾಲಘಟ್ಟದಲ್ಲಿ ನಾವು ಕೂಡ ಆ ಸಂಸ್ಥೆಯಲ್ಲಿ ಆಟ ಆಡ್ತಾ ಇದ್ದೇವೆ. ಆಗ ನಾವು ನಮ್ಮ ಅನುಭವ ಯುವಜನ ಮೇಳದಲ್ಲಿ ಬಹುಶಃ ಸಾಂಸ್ಕೃತಿಕ ರಂಗದಲ್ಲಿ ಹೆಚ್ಚು ಆಸಕ್ತಿ ಇತ್ತು. ನನ್ನನ್ನು ಮತ್ತು ಶರತ್ ಕುಮಾರ್ ಅನ್ನುವಂಥ ಇಬ್ಬರು ನನ್ನ ಆಟ ಆಡಿಸ್ಲಿಕ್ಕೆ ಕರಿತಾ ಇದ್ರು ಮಾರುತಿ ಅವರಿಗೆ. ಅದಕ್ಕೆ ನಾವು ಶನಿವಾರ ಆದಿತ್ಯವಾರ ನಾವು ಹೇಳ್ತಾ ಇದ್ದಾರೆ, ನಮ್ಗೆ ಯುವಜನ ಮೇಳ ಇದೆ, ನನಗೆ ಬರ್ಲಿಕ್ಕೆ ಆಗುದಿಲ್ಲ ಅಂತ. ಆಗ ಎಲ್ಲರೂ ಕೂಡ ನಮಗೆ ನಗ್ತಾ ಇದ್ರು ಇಬ್ಬರು, ಒಂದು ವರದರಾಜು ಮತ್ತೊಂದು ಸುಧೀರ್ ಎಲ್ಲ. ಮೊಗಲ ಡಂಬರಟ ಮುಗಿಯರೆಜ್ಜಿ ಯಾಪತ್ತುಂಡಲ್ಲ ಅಂತ. ಆದ್ರೆ ಅದು ಮಾತ್ರ ಸತ್ಯ ಆಗ್ತಾ ಹೋಯ್ತು. ಮತ್ತೆ ಈ ಯುವಕರ ಆಸಕ್ತಿ ಎಷ್ಟಿದ್ರೆ ಅಂದ್ರೆ ನಮಗಿಂತ ಜಾಸ್ತಿ ಆಯ್ತು. ಈ ಭಾಗದಲ್ಲಿ ಒಂದು ಸಾಂಸ್ಕೃತಿಕ ಸಂಸ್ಥೆಯನ್ನು ಕೂಡ ತೆರವಬೇಕು, ಜನಪದ ಕ್ಷೇತ್ರದಲ್ಲಿ ಒಂದು ಕೆಲಸವನ್ನ ಮಾಡಬೇಕೆನ್ನುವಂಥ ಉದ್ದೇಶದಿಂದ ಶ್ರೇಷ್ಠ ತಂಡವಾಗಿ ಮೂಡಿ ಬಂದಿರತಕ್ಕಂಥ ನಮಗೆಲ್ಲರಿಗೂ ಗೊತ್ತಿದೆ. ನಾವು ಅದನ್ನು ಮತ್ತೆ ಕ್ರಮೇಣ ಕಡಿಮೆ ಮಾಡಿದ್ದೇವೆ. ಮತ್ತೆ ಈ ಸಂಸ್ಥೆ ಬಹಳಷ್ಟು ವಿಸ್ತಾರವಾಗಿ ಅದನ್ನು ಕೆಲಸ ಮಾಡಿಕೊಂಡು ಹೋಯ್ತು. ಬಹುಶಃ ನೀವೆಲ್ಲರೂ ಈ ಸಂಸ್ಥೆಯ ಸಾಧನೆಯನ್ನು ಗಮನಿಸಿದ್ದೀರಿ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿದೆ ಅನ್ನುವಂಥದ್ದು ಬಹುಶಃ ಖಂಡಿತವಾಗಲೂ ಅರ್ಹವಾಗಿ, ಅದಕ್ಕೆ ಯಾವ ಕೂಡ ಸ್ಪರ್ಧೆ ಇಲ್ಲ ಈ ಸಂಸ್ಥೆಗೆ. ನಾನು ಈ ಸಾನ್ನಿಧ್ಯದಲ್ಲಿ ಹೇಳ್ತಾ ಇದ್ದೇನೆ, ಅರ್ಹವಾಗಿ ಕರ್ನಾಟಕ ರಾಜ್ಯೋತ್ಸವ ಇನ್ನೊಮ್ಮೆ ಕೊಟ್ಟರು ಕೂಡ ಈ ಸಂಸ್ಥೆಗೆ ಕೊಡ್ಬೇಕಂತ ನಾನು ಹೇಳ್ತಾ ಇದ್ದೇನೆ. ಬಹುಶಃ ಎರಡು ವರ್ಷದಿಂದ ಸಂಸ್ಥೆಯ ಒಂದು ಪ್ರಶಸ್ತಿಯನ್ನ ಈ ಸರ್ಕಾರ ತೆಗೆದುಹಾಕಿದೆ. ಸರ್ಕಾರದ ಯುವ ಸಂಸ್ಥೆಗೆ ಪ್ರಶಸ್ತಿ ಇಲ್ಲ, ವೈಯಕ್ತಿಕ ಮಾಡುವ ವೈಯಕ್ತಿಕವಾಗಿ ಸಾಧನೆ ಮಾಡಿದಂತ ಮಾತ್ರ ಸಾಧಕರಿಗೆ ಸನ್ಮಾನ, ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. ಬಹುಶಃ ನೀವೆಲ್ಲರೂ ಈ ಸಂಸ್ಥೆಯ ಕಾರ್ಯಕ್ರಮಗಳನ್ನು ನೋಡಿದ್ದೀರಿ. ನಾನು ಮತ್ತೆ ಅದನ್ನು ಹೇಳುವಂಥದ್ದು ಮಾತಿಲ್ಲ ನನ್ನ ಹತ್ರ. ತನಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಅಂತಲ್ಲ ಇವರ ಹತ್ರ, ಎಲ್ರಿಗೂ ಸಮಾನತೆಯನ್ನ ದೃಷ್ಟಿಯಲ್ಲಿ ಮಾಡುವಂತ ಈ ಸಂಸ್ಥೆ. ಬಹುಶಃ ಆ ಅವರ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವವರು ಗಮನಿಸಬಹುದು. ಯಾವುದೇ ಒಂದು ನಮ್ಮ ಮೊಗವೀರ ಸಮುದಾಯ ಆಗಿರಬಹುದು, ಅಲ್ಲ ಹಿಂದೂ ಜಾತಿ ಆಗಿರ್ಬೋದು, ಯಾರು ಕೂಡ ಎಲ್ಲರೂ ಕೂಡ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎನ್ನುವಂಥದ್ದು ಎಲ್ಲ ಜಾತಿಯವರು ಕೂಡ ಈ ಸಂಸ್ಥೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ ಎನ್ನುವಂಥದ್ದು ಬಹಳಷ್ಟು ಹೆಮ್ಮೆಯ ವಿಚಾರ. ಇದು ಖಂಡಿತವಾಗಿ ಇಂತಹ ಸಂಸ್ಥೆ ಉಳ್ಳಾಲದಲ್ಲಿ ಸಿಗ್ಲಿಕ್ಕಿಲ್ಲ. ಖಂಡಿತವಾಗಿ ಕ್ರಿಶ್ಚಿಯನ್, ಮುಸ್ಲಿಂ ಮತ್ತೆ ಹಿಂದೂ ಸಮಾಜದವರು ಅಧ್ಯಕ್ಷರಾಗಿರ್ತಕ್ಕ ಸಂಸ್ಥೆ ಉಳ್ಳಾಲದಲ್ಲಿ ಖಂಡಿತ ಸಿಗ್ಲಿಕ್ಕಿಲ್ಲ. ಅದು ಮಾರುತಿ ಜನಸೇವಾ ಸಂಘದಲ್ಲಿ ಮಾತ್ರ ಸಾಧ್ಯ ಎನ್ನುವಂಥದ್ದನ್ನು ನಾನು ಕಡ ಖಂಡಿತವಾಗಿ ಹೇಳ್ತಾ ಇದ್ದೇನೆ.
ಸಂಜೆಗದು ಪೈರಹುದೇ ಬೊಲ್ಪುಗು ಒಂಜಿ ಬೀಜ ಬಿತ್ತಂಡ ಬಯ್ಯಗನ್ನಗ ಅವದನೆ ಫಲ ಕೊರ್ಪುಂಡ.
ಪಾಲುಂಟು ಕಾಲಂಗೆ ತನ್ನ ಕೃಷಿಗಳಲ್ಲಿ. ಪ್ರತಿಯೊಂಜಿಗ್ಲ ಟೈಮ್ ಉಂಡು. ಅವು ಬುಲೆವರ ಈತ ಪೊರ್ತು ಒಂದು ಟೈಮ್ ಬೋರ್ಡು, ಅವು ಬಿತ್ತು ಕೊಡಿಪರ ಈತದ ಟೈಮು, ಆ ಕೊಡಿತ ದಯ್ಯಾವರ ಟೈಮು, ಫಲ ಬರ್ರ ಈತ ಟೈಮ್ ಒಂದುಂಡು. ವೇಳೆ ಗಡು ಮರೆ ತಾತುರ ದಿನ್ ಅಡುಗೆ ಪಕ್ಕ ಹೋದೆ. ಒಂಜಿ ಅಡುಗೆ ಪೊರ್ಲ ಹೊಡೆದಂಟ ಐಕ್ ಈತ ಸಮಯ ಕೊರಡು, ಅಪ್ಪಗ ಸೋಕಾಪುಂಡು. ತಾಳುಮೆಯ ಪರಿಪಾಕ ಮಂಕುತಿಮ್ಮ. ತಾಳ್ಮೆ ಭಾರಿ ಮುಖ್ಯ ನಂಗೆ. ಅಂಚಿತ್ನ ತಾಳ್ಮೆತ ಒಂಜಿ ಒರು ಒಲ್ಪ ತೂಪೋಣಂಟ ಅವು ಮಾರುತಿ ಯುವಕ ಮಂಡಲ. ಪ್ರತಿ ಒಂಜೆಲ್ಲ ಇತ್ತನೇ ತಿಕ್ಕೊಡು ಎಂಕ್ಲೆ ಈ ಕೆಲಸ ಮಲ್ಪೋ, ಎಂಕ್ಲೆಗ್ ಈ ಒಂಜಿ ಆ ಪ್ರತಿಫಲ ತಿಕ್ಕೊಡು ಇಜ್ಜಿ. ಅಕ್ಲ ತಾಳ್ಮೆಗೆ ತಿಕ್ಕುನ ಸಂದು ನಂಚಿನ ಪ್ರತಿಫಲ ಇಡೀ ಜಗತ್ತೇ ತೂವೊಂದು ಬರೊಂದುಂಡು. ಐತ ಪಿರೌತ ಕರ್ತೃತ್ವ ಶಕ್ತಿ ಏರದ ಬಂಟ ಆ ಒಂಜಿ ತಂಡ ಆತು ಕೆಲಸ ಮಲ್ಪನಕ್ಲು. ಬಹಳ ಮುಖ್ಯವಾದ ಯಾನ್ ಪನೊಡೆ ಏನ ಸುಧೀರನ್ನೆಲ್ಲ ವರದರಾಜನ್ನೆಲ್ಲ ಅವ್ರ ರಡ್ಡು ಕಂಬೋಲು ಬಲಿಷ್ಠವಾಯಿನ ಮಾರುತಿತ ಕಂಬೋಲೊಂದು ಯಾನೆನ್ನೆನ್ನು ಎಂಕ್ಲ ಎಂಕ್ಲೆ ಗೊತ್ತಿಪ್ಪನ ಪ್ರಕಾರ ದುಂಬು ದುಂಬಿಂಚದ ಒಂಜಿ ಇರುವತ್ತೈದು ವರ್ಷ ದುಂಬುರ್ತು ಎಂಕ್ಲ ತೂವೊಂದು ಬತ್ತನ ಪ್ರಕಾರ ಎಂಕ್ಲೆಗ್ ಗೊತ್ತುಪ್ಪು ನಾವು ಅಕ್ಲ ಒಂಜಿ ಆ ಒಂಜಿ ಬದ್ಧತೆ ಕಮಿಟ್ಮೆಂಟ್ ಒವ್ವೇ ಪಡು ಈ ಭಜನೆಗ್ ಭಜನೆತ ಕುಡಂಜಿ ಭಜ ಪನ್ಪನ ಸ್ತುತಿ ಆರಾಧನೆ ಮೋಕೆ ಮಲ್ಪುನು ಮನ್ಪನ ದೇವೇರ್ ನೊಟ್ಟುಗು ನಂಕ್ ದೇವ್ ನರಮನೆಯಾಗ್ಲ ದೇವರ್ನ ಮಧ್ಯೆ ಸೇತುವೆ ಒಂಜಿ ಸಂಕಾತ ಉಪ್ಪುಂಡು ಭಜನೆ ಪನ್ಪುನ ಭಜನೆ ಪನ್ಪುನ ಪ್ರಾರ್ಥನೆ ಅವೊಂಜಿ ಧ್ಯಾನ ಅವೊಂಜಿ ಮನಸ್ಸಿಗೆ ಖುಷಿ ಅಂಚಿನ ಒಂಜಿ ಪೊರ್ಲುತ ಈ ಒಂಜಿ ಕಾರ್ಯ ಲೇಸನ ಇನಿ ಮುಲ್ಪ ಮಲ್ಪಾಯಿನ ಮಾ ಮಾರುತಿ ಯುವಕ ಮಂಡಲ ಅಂಚನೆ ಜನಸೇವಾ ಸಂಘ ಕುಡಂಜಿ ಪುಗರ್ತೆ ಪಾತೆರಡು ಮಾತ್ರ ದಯಪಂಡ ಅಕ್ಲು ನಮ್ಮ ಈ ದಕ್ಷಿಣ ಕನ್ನಡದ ಮಾತ ಸೊತ್ತತ್ತು. ಯಾನ್ ಬಹುಶಃ ಯಾನ್ ಬೆಳ್ತಂಗಡಿ ಕರ್ ಕರಿನ ವರ್ಷ ಹೊತ್ತೈಕ ದುಮ್ಮನ ವರ್ಷ S S L sit highest mark ಬತ್ತನಕ್ಲಿಗ್ ಒಂದೇ ವೇದಿಕೆ ಬಹುಶಃ ಮುಲ್ಪನ ಶಾಲೆ ಅನ್ನ ಅಕ್ಲೇನು ಪೂರ ಲೆಪುಡಾತ್ ಗೌರವ ಸಂದ ಗೌರವ ಸಂದಾಯ್ತ ಮಲ್ತೇರು.
ಎಂಕ್ಲು ಸಂಘಟನೆ ಇಂಚನೆ ಮಲ್ತೊಂದು ಬನ್ನಾಗ ಯಾನು ಸುರುಕು ಸಂಪರ್ಕ ಮಲ್ತನಂಚನ ಸಂಸ್ಥೆ ಎತ್ತಿನ ಹೂವು ಇತ್ತನ್ನ ಕೇಂಡ ಮಾರುತಿ ಯುವಕ ಮಂಡಲ, ಮಾರುತಿ ಕ್ರಿಕೆಟರ್ಸ್, ಮಾರುತಿ ಕ್ರಿಕೆಟರ್ಸ್. ಆ ಪೊರ್ತು ಅರುಣಣ್ಣ ಚೆಂಡೆಲ ಕೊರ್ಪ್ ಚೆಂಡೆದ ಮೆರವಣಿಗೆಗೆ ಚೆಂಡೆ ಕೊನಪುನಂಚಿನಲ ನಮಕ್ ಪಣವು ಇಜ್ಜಾಂಡ್. ಆ ಪೊರ್ತುಡು ಮಾರುತಿ ಕ್ರಿಕೆಟರ್ಸ್ ಸಕಲು ನಮ್ಮ ಕೊಲ್ಯ ಮೂಕಾಂಬಿಕರ್ದು ಮಾ ಚೆಂಡದ ಮೆರವಣಿಗೆ ಹಿಂದೂ ಸಮಾಜೋತ್ಸವದ ಮೆರವಣಿಗೆ ಮಲ್ಪನಂಚನ ಒಂಜಿ ನೆನಪು ನೀ ಪೊರ್ತುಡು ಮಲ್ಪೆ. ದಯಮಾಡಿ ಆನಿದ ಕಾಲರ್ದಿಂಚಲ ಸೇವೆ ಪನ್ಪುನಂಚನ ತುಡಿತ ಮಾರುತಿದ ಜವನೆರಡು ಉಂಡು. ಯಾನಿನಿ ಕಾನಕ ಒಂಜಿ ಮಾರುತಿನ ಪಂಚಮುಖಿ ಮಾರುತಿ ಎಂದು ಪನ್ಪೆ, ಪಂಚಮುಖಿ ಆಂಜನೇಯ ಅಂದ್ ಪನ್ಪೆ. ದಯಪಂಡ ಮಾರುತಿ ಪಂಡ ಸಿಂಗಲ್ ಅತ್ತು, ಪಂಚಮುಖಿ ಆಂಜನೇಯ ಅಂದ್. ದಯಪಂಡ ಶಿಕ್ಷಣ, ಕ್ರೀಡೆ, ಸಮಾಜ ಸೇವೆ, ಸಾಂಸ್ಕೃತಿಕ ರಂಗ, ಬೊಕ್ಕ ಅನ್ನದಾನ ಇಂಚಿತ್ತಿ ಪಂಚ ಸೇವೆಡ್ ಕರ್ನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡೆ ಒಂಜಿ ಮಾಲ ಮಲ್ಲ ಮಟ್ಟಡ್ ಸೇವೆ ಮಲ್ಪುನ ಒಂಜಿ ಅಶಕ್ತರ್ನ ಪಾಲ್ದ ಒಂಜಿ ಕೊಂಡಿ ಆದಿತ್ತಂಡ ಅವು ಮಾರುತಿ ಜನಸೇವಾ ಸಂಘ ಪಂಡ್ರೆ ಪೆಣ್ಮೆ ಆಪುಂಡು. ಅಂಚನೆ ಅವು ಮಾರುತಿ ಅತ್ತು ಪಂಚಮುಖಿ ಮಾರುತಿ ಇದೆ ಪಂಡ್ರೆ ಈ ಸ್ಪರ್ತುಡು ಪನೊಂದುಲ್ಲ. ಪನ ಬೆತೆ ಬೆತೆ ಸೇವೆದ ಒರುಟು ನಮ್ಮ ಒಂಜಿ ಕಾರ್ಯಕ್ರಮನ ಮಾರುತಿ ಮಲ್ತೊಂದುಂಡು. ಆ ದುಂಬುಗು ನಮ್ಮ ಹಿರಿಯಕುಲು ಪಂಡಿರು ವೇದಿಕೆ ಇತ್ತನಕುಲು ಆ ಜನಪದ ನೃತ್ಯ ಒಂಜಿ ತಂಡಲೆತ್ತನೆ. ಆ ಪೊರ್ತುಗುಲಂಚೆನೆ ಮಂಗಳೂರು ಗಣೇಶೋತ್ಸವ, ನೆಹರು ಮೈದಾನ Mangalore ಗಣೇಶೋತ್ಸವದ ಸಂದರ್ಭ ಸುರುತ ಒಂಜಿ ರಡ್ನೆ ಕಾರ್ಯಕ್ರಮ ಸುಧೀರಣ್ಣ ರಡ್ನೆ ಕಾರ್ಯಕ್ರಮಲ್ಲ ಎನ್ನ ತ್ರುವೇ ಆ ಒಂಜಿ ಮಾರುತಿ ಯುವಕ ಮಂಡಲದ ಮಂಗಳೂರು ಗಣೇಶೋತ್ಸವ ಕೊರ್ಪುನಲ ಒಂಜಿ ಭಾಗ್ಯ ತಿಕ್ಕದನು. ಅಪ್ಪಗ ಒಂಜಿ ಸಾಧಾರಣ ಒಂಜಿ ಇತ್ತೆ ಕಾಲಾಂಡ ಒಂಜಿ ಮುಪ್ಪ ಸಾವಿರ ನಲ್ಪ ಸಾವಿರ ಕೊರುಡಾಪುನ ಆ ಜನಪದ ನೃತ್ಯದ ನಲ್ಪ ಜಂತ ಕೂಟಗ್ ಅಪ್ಪಗ ದೆತ್ತೊಂದು ನಂಚಿನ ಮಾರುತಿ ಯುವಕ ಮಂಡಲ ಸೇವೆದ ರೂಪಡು ಬಾರಿ ಎಲ್ಲ ಅವು ಕಾಸ್ಟ್ಯೂಮ್ಗಳ ಬರ ಆತ ಎಲ್ಲ ಪನವದ ಒಂಜಿ ಸೇವೆಯನ್ನು ಮಲ್ಪುನ ಮೂಲಕ ಜನಪದ ನೃತ್ಯ ಸ್ಪರ್ಧೆಗಳ ಒಂಜಿ ವಿಶೇಷವಾಯಿನಂಚಿನ ಕೊಡುಗೆ ಪುರ್ನಂಚಿನ ಸಂಸ್ಥೆ ಎಂಗಲ ಮಾರುತಿ ಯುವಕ ಮಂಡಲ. ಏನೇಪಲ ಕಾರ್ಯಕ್ರಮ ತೀರ್ಥಕುಲದ ನಿರೂಪಣೆ ಮಲ್ಪುನಾಯ ಅರುಣನ್ನ ಲಕನೆ ಅಂಚ ಆನ ಅರುಣನ್ನೇ ಸ್ಟೇಜ್ ಉಪ್ಪುನಾರು ಆಡ ತೀರ್ಥಕುಲದು ಇನಿ ವೇದಿಕೆ ಒಂಜಿ ಎಲ್ಲ ಮಟ್ಟದ ಅತಿಥಿ ಎಂದು ಬರಿಯರೆ ಕಾರಣನೇ ಸುಧೀರನ್ನೇ ಪನ್ನೆಗೆ ಬಡದು ಮಾರುತಿದ್ದ. ದಯಪಂಡ ಕುನಿತ ಭಜನೆ ಪಂಡ ಇಂಕ ಭಜನೆ ಪಂಡ ಬಾರಿ ಇಷ್ಟ. ತಂಬೂರಿ ಪನ್ಪುನಂಚಿನ ತುಳು ಭಜನಾ ಸ್ಪರ್ಧೆ ಅಂಚನೆ ನಮ್ಮ ಸುಗಿತು ನಲಿಪುಗ ಪನ್ಪುನಂಚಿನ ಕುಣಿತ ಭಜನಾ ಸ್ಪರ್ಧೆನ ಪೂರ ಆಯೋಜನೆ ಮಲ್ಪುನಂಚಿನ ಅವಕಾಶ ಎಲ್ಲ ಎಂಕ್ ತಿಕ್ಕದಿತ್ತಂಡು. ಆ ಒಂಜಿ ಸಂದರ್ಭಡ್ಲ ಪ್ರತಿಯೊಂಜಿ ಕಾರ್ಯಕ್ರಮ ಎಂಕಲ ಕಿಟ್ಟು ಪಟ್ಟಣ ಪಗಲ ಮಾರುತಿ ಯುವಕ ಮಾರುತಿ ಜನಸೇವಾ ಸಂಘದ ಅಧ್ಯಕ್ಷ ವರದರೆಲ್ಲ ಲೆತ್ತದ ಅರೆಲ್ಲ ಒಂಜಿ ಗೌರವಿಸುನಂಚಿನ ಕೆಲಸ ಮತ್ತ ಅವು ಕಪಿಲ್ ಎಂಕಲು ಎಂಕಲ ಬಾಲಕೃಷ್ಣ ಮಂದಿರಡ್ ಲೆತ್ತದ ಗೌರವ ಮಲ್ಪುನಂಚಿನ ಕೆಲಸ ಮತ್ತ. ಆ ರೀತಿಯಾದ ಮಾರುತಿ ಯುವಕ ಮಂಡಲ ಈ ಭಾಗಡ್ ವೈಯಕ್ತಿಕವಾದ ಎಂಕಲ ಸಾಯಿ ಪರಿವಾರಗಾದಪ್ಪು, ವೈಯಕ್ತಿಕವಾದ ಎಂಕಾದಪ್ಪು, ಆತನ ಎಂಕಲ ಬಾಲಕೃಷ್ಣ ಮಂದಿರಗಾದು, ಆತನ ಹಿಂದೂ ಸೇನೆಗಾದು ಮಾತೆಕಲ ಒಂಜಿ ಆ ಕೊಂಡಿಯಾದಿತ್ತದು ಮಾತೆ ಸಂಪರ್ಕ ಇತ್ತು ನಂಚಿನ ಒಂಜಿ ಸಂಸ್ಥೆ ಮಾರುತಿ ಪಣೆರೆ ಬಾರಿ ಖುಷಿ ಆಪುಂಡು. ನಾಯಿದ ಕೆರ್ಂದೆಲ್ದ ಪೇರು ತನ್ನ ಕಿನ್ನಿಲೆಗ್ ಮಾತ್ರಗೆ, ಆಡ ಪೆತ್ತದ ಕೆರ್ಂದೆಲ್ದ ಪೇರು ಅವು ಕಂಜಿಗೆ ಕೊರ್ದು ಐನದ ಬೊಕ್ಕ ಸಮಾಜಕ್ಕೆ ಪಟ್ಟುಂಡಿಗೆ. ಪೆತ್ತದ ಕೆರ್ಂದೆರ್ದ ಪೇರುದಲಕ ಉಪ್ಪುನಂಚಿನ ಜವನೇರಿ ಏರಿ ಕೇಂಡ ಆ ಮಾರುತಿ ಜನಸೇವಕ ಸಂಘದ ಪಂಡ್ರೆ ಬಾರಿ ಪೆರ್ಮೆ ಆಪುಂಡು. ತನ್ಕಲು ಕಡಲ್ ಸಾಹಸವಾದ ಆ ಬೆಂದು ನಂಚಿನ ಪಣವುನು ನಾ ಪೆತ್ತದ ಕೆರ್ದೆಲ್ದ ಪೇರ್ದಲಕ ತನ್ನ ಇಲ್ಲ ಕೊರ್ದು ಬಾಕಿದೆನ್ ಪೂರ ಸಮಾಜಕ್ಕೂ ಪಟ್ಟಣ ಮನುಷ್ಯನ ಒಂಜಿ ಮನಸ್ಸಿತ್ತು ನಂಚಿನ ಏಕಮೇವ ಮನಸ್ಸಿತ್ತು ನಂಚಿನ ಈ ಒಂಜಿ ಸಂಸ್ಥೆ. ಅಂಚನೆ ಹತ್ರ ಅರ್ಹವಾದ ರಾಜ್ಯೋತ್ಸವ ಪ್ರಶಸ್ತಿ. ಕೆಲವರು ರಾಜ್ಯೋತ್ಸವ ಅಥವಾ ಜಿಲ್ಲಾ ಮಟ್ಟದ ಪ್ರಶಸ್ತಿ ಬತ್ತಿಯಟ್ಟಿಗೆನೆ ಎಂಕ್ಲೆಗೆ ತಿಕ್ಕು ನಾನು ಎಂಕ್ಲು ಮನಿಪಂದೆ ಕುಲ್ಲುವ ಪನ್ಪುನ ಭಾವನೆ ಉಪ್ಪೇರು. ಆಡ ರಡ್ಡು ಸಾವಿರದ ಇರುವತ್ಮೂಜೆಟ್ ರಾಜ್ಯೋತ್ಸವ ಐದುಂಬು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಇಕ್ಕಿನ ಬುಕ್ಕಲ ಕ್ರಿಯಾಶೀಲವಾದ ಸಮಾಜದ ಒಟ್ಟುಗು ಬೆನ್ನಿ ಬೆಂತಿನ ಸಂಸ್ಥೆ ಏನಿರ್ದಾತ್ರ ರಡ್ಡು ಸಾವಿರದ ಇರುವತ್ಮೂಜೆಟ್ ಕರ್ನಾಟಕ ರಾಜ್ಯ ತಿಕ್ಕಂಡು ಅಂಚೆ ರಡ್ಡು ಸಾವಿರದ ಇರುವತ್ತೈದು ಮುಟ್ಟಲ ನಲ್ಪ ಕಾರ್ಯಕ್ರಮ ಮಾಡಿಕೆ ಪನ್ಪುನಂಚಿನ ಕಾರ್ಯಕ್ರಮ ಆಯೋಜನೆ ಮಲ್ತಿರಿ. ಅವು ಪ್ರೇರಣೆ. ಇದು ವಿ ಜಿ ಟಿ ಬೌಲರ್ ಆದಪ್ಪು ದುರ್ಗಾ ಫ್ರೆಂಡ್ಸ್ ದಗ್ಲೆ ಪುರ ಗೌರವ ಮಲ್ತಿರಿ. ಎಂಕುಲ ಸಾಯಿ ಪರಿವಾರ ಟ್ರಸ್ಟ್ಗೆ ರಾಜ್ಯೋತ್ಸವ ಪ್ರಶಸ್ತಿ ಬತ್ತಿನ ಬೊಕ್ಕ ಎಂಕುಲು ಸಮಾಜ ಕಾರ್ಯನ ಉಂತದಿಜ ಅಂಚನೆ ನಿರಂತರವಾದ ಮಲ್ತೊಂದುಪ್ಪ.
ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆ ಬೋಳಾರದ ವಿಜಯ ಗೇಮ್ಸ್ ಟೀಮ್ನ ರಾಜ್ಯ ಮಟ್ಟದ ಭಜನಾ ತರಬೇತುದಾರರಾದ ಸಂದೇಶ್ ಮದ್ದಡ್ಕ, ಕುಣಿತ ಭಜನೆ ಸಂಯೋಜಕರಾದ ಸಾಹಿತಿ ಡಾಕ್ಟರ್ ಅರುಣ್ ಉಳ್ಳಾಲ್, ತೀರ್ಪುಗಾರರಾಗಿದ್ದ ಕಾಪುವಿನ ಚಂದ್ರಶೇಖರ ಸುವರ್ಣ, ಕುಂದಾಪುರದ ಜಯಕರ ಪೂಜಾರಿ ಗುಲ್ವಾಡಿ ಅವರನ್ನು ಅಭಿನಂದಿಸಲಾಯಿತು. ಕುಣಿತ ಭಜನಾ ಸ್ಪರ್ಧೆಯಲ್ಲಿ ಶ್ರೀರಾಮ ಮುಖ್ಯಪ್ರಾಣ ಕುಣಿತ ಭಜನಾ ತಂಡ ಕೋಡಿಕಲ್ ಪ್ರಥಮ ಸ್ಥಾನ ಪಡೆದರೆ, ಶ್ರೀದೇವಿ ಭಜನಾ ಮಂಡಳಿ ನೀರಬೈಲೂರು ದ್ವಿತೀಯ ಸ್ಥಾನ, ಈಶ್ವರಿ ಭಜನಾ ಮಂಡಳಿ ಪೊಳಲಿ ತೃತೀಯ ಸ್ಥಾನ, ಶ್ರೀನಿವಾಸ ಕುಣಿತ ಭಜನಾ ಮಂಡಳಿ ಕಟೀಲು ಚತುರ್ಥ ಸ್ಥಾನ ಗಳಿಸಿತು. ಗುರು ರಾಘವೇಂದ್ರ ಭಜನಾ ಮಂಡಳಿ ಮೂಡಬಿದ್ರೆ ಮತ್ತು ನಾರಳ ಸೀತಾರಾಮ ಭಜನಾ ಮಂಡಳಿ ತಂಡಗಳು ಸಮಾಧಾನಕರ ಪ್ರಶಸ್ತಿ ಪಡೆದವು. ಈ ಕುಣಿತ ಭಜನೆಯ ಒಂದಷ್ಟು ಚಂದ ನಿಮಗಾಗಿಲ್ಲಿದೆ.
ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ, ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ, ರಾಮ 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 ನಾಮವೇ ಕಾಯ್ತು, ರಾಮ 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 ನಾಮವೇ ಕಾಯ್ತು, ರಾಮ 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 ನಾಮವೇ ಕಾಯ್ತು. ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗಯ್ಯ, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವೊಂದು ಇದ್ದರೆ ಸಾಕು, ನಿನ್ನ ನಾಮದ ಬಲವೊಂದು ಇದ್ದರೆ ಸಾಕು.